ಕಾಲು ಕೆದರಿ ನಿಲುತೈತೆ, ವಾರಿ ನೋಟ ನೋಡೈತೆ, ತೊಡರು ಮಿಂಚೆ ಕಾಡೈತೆ, ಕೊಡದೆ ಬಗರು ಹೆಚ್ಚೈತೆ. ಟಗರು ಟಗರು ಪೊಗರು ಟಗರು ಟಗರು ಚೋರರಿಗೊಂದು ಕಾಲ.
ದುಕಾನಿ, ಲೇ ದುಕಾನಿ,
ಹೇಳಿ ಅಪ್ಪ ದಣಿಯಾರ, ನನ್ನಿಂದ ಏನು ಕೆಲಸ ಆಗಬೇಕಿತ್ತು?
ನೋಡಿ ದುಕಾನಿ, ನಿನ್ನೆ ದಿನ ಆ ನಮ್ಮ ಪರಮವೈರಿ ರಾಜೇಶನ ಐವತ್ತು ಎಕರೆ ಜಮೀನು ಮೋಸದಂತೆ ನಮ್ಮಂತೆ ಮಾಡಿಕೊಂಡಿರುವಿರಲ್ಲ.
ಹಾ
ಆದ ಕಾರಣ ಆ ಐವತ್ತು ಎಕರೆ ಜಮೀನಿನ ಸುತ್ತ ತಂತಿ ಬೇಲನ್ನು ಹಾಕಿಸಬೇಕು, ಯಾವ ದನಕರವನ್ನು ನುಗ್ಗಿ ಬೆಳೆ ನಾಶ ಮಾಡದಂತೆ. ಅರ್ಥವಾಯಿತೆ?
ಅಷ್ಟ ಆಗ್ಲಿ ದಣಿಯಾರ, ನೀ ಹೇಳಿದ ಮ್ಯಾಲ ಮುಗಿದು ಹೋತ. ಒಂದು ಸಣ್ಣ ನೀರ್ಬಿನು ಮೊಳದಂಗ ಮಾಡ್ತೀನ್ರಿ ಅಪ್ಪಾರ.
ನರೇಂದ್ರ, ಲೇ ನರೇಂದ್ರ,
ಹೇಳಿ ಬಾಸ್, ನೀವು ಹೇಳಿದಂತೆ ಕೆಲಸ ಮಾಡಿದ ನರೇಂದ್ರ ನೆತ್ತದ ಕಾಯಕ. ಹೇಳಿದರೆ ತಡ ಮಾಡದೆ ನಿಮ್ಮ ವೈರಿಗಳು ರುಂಡು ಚಂಡಾಡಿ ಬರಲಿ, ಇಲ್ಲ ನಿಮ್ಮ ಸುಂದರವನ್ನು ಎಣ್ಣನ್ನು ಎತ್ತಿಕೊಂಡು ಬಂದು ನಿಮ್ಮ ಪಾದಕ್ಕೆ ಹಾಕಲ, ಇಲ್ಲ ಸಲಾಮುಡ ಸೊಕ್ಕಿನ ಸೊಳೆ ಮಕ್ಕಳನ್ನು ದರದನ್ನೇ ಹೇಳಿಕೊಂಡು ಬಂದು ನಿಮ್ಮ ಪಾದಕ್ಕೆ ಹಾಕಲ. ಹೇಳಿದರೆ ಈ ನರೇಂದ್ರ ಮಾಡಬೇಕು ಯಾವ ಕೆಲಸವಂತ.
ನೋಡು ನರೇಂದ್ರ, ನೀನು ಆ ವೈರಿಗಳನ್ನು ತಂದು ನನ್ನ ಪಾದಕ್ಕೆ ಹಾಕುವುದು ಬೇಡ, ಆ ಸ್ವಚ್ಛ ಸೂಳೆ ಮಕ್ಕಳ ಸಿರ ಕಡಿಯುವುದು ಬೇಡ.
ನನ್ನ ವೈರಿಗಳ ಮನೆತನಕ್ಕೆ ಬೆಂಕಿ ಹತ್ತೋದು ಬೇಡ. ಆದ್ರೆ ನೀನು ಮಾಡುವ ಕೆಲಸನೇ ಬೇರೆ ಇದೆ. ನನಗೀಗ ಆ ನನ್ನ ವೈರಿ ರಾಜೇಶನ ತಂಗಿಯನ್ನು ಜ್ಯೋತಿಯನ್ನು ಅಪ್ಪಿ ಮುದ್ದಾಡಿ ಅವಳ ಕಾಮದ ಸುಖ ಬಯಸುವ ಆಸೆಯಾಗಿದೆ. ಕಾರಣ, ನೀನು ಇಂದು ರಾತ್ರಿಯ ಆ ರಾಜೇಶನ ತಂಗಿ ಜ್ಯೋತಿಯನ್ನು ಕಿಡ್ನಾಪ್ ಮಾಡಿಕೊಂಡು ಬಂದು ನನ್ನ ತೋಟದ ಮನೆಯ ಮಂಚದ ಮೇಲೆ ಮಲಗಿಸಬೇಕು. ಒಂದು ರಾತ್ರಿ ಸಂಪೂರ್ಣವಾಗಿ ಅವಳನ್ನು ಅಪ್ಪಿ ಆನಂದಿಸಿ ಅವಳಿಗೆ ಕಣ್ಣಿಗೆ ಕತ್ತಲಕ್ಕೆ ಸಣ್ಣ ಕೊಟ್ಟು ಅವಳ ಶೀಲದ ಸುಖ ಭೋಗಿಸಬೇಕೆನ್ನುವ ಆಸೆಯಾಗಿದೆ. ಕಾರಣ, ಈ ಸಾವಿರ ಹಳ್ಳಿ ಸಾಹುಕಾರ ಭದ್ರೇಗೌಡ ಆಸೆಯನ್ನು ತೀರಿಸುವ ಸಲುವಾಗಿ ನೀನಿಂದು ಆ ಜ್ಯೋತಿಯನ್ನು ಕಿಡ್ನಾಪ್ ಮಾಡಿಕೊಂಡು ಬರಲೇಬೇಕು. ಏ
ಆಯ್ತು ಬಿಡುತ್ತೇನೆ. ಈ ನರೇಂದ್ರ ಬದುಕರು ನೀವು ಅಂಜುವಂತಿಲ್ಲ. ಆ ರಾಜ ನನ್ನ ತಂಗಿಯನ್ನು ಕಿಡ್ನಾಪ್ ಮಾಡಿ ನಿಮ್ಮ ತೋಟದ ಮನೆ ಒಪ್ಪಿಸುತ್ತೇನೆ. ಇದು ನನ್ನ ಎತ್ತ ತಂದೆ ಮೇಲೆ ಆಣೆ.
ನೋಡಿ ವೀರೇಂದ್ರ,
ನಮಸ್ಕಾರ ಸಾವಿರಳೆ ಸಾಹುಕಾರ ಭದ್ರೇಗೌಡರಿಗೆ.
ನಮಸ್ಕಾರ ನನ್ನ ಪ್ರಾಣ ಸ್ನೇಹಿತ ನಾಗವರ್ಮನಿಗೆ. ಬನ್ನಿ, ಕುಳಿತುಕೊಳ್ಳಿ ನಾಗವರ್ಮ.
ಮಿಸ್ಟರ್ ಭದ್ರೇಗೌಡ, ನನಗೆ ಅರ್ಜೆಂಟ್ ಆಗಿ ಬರಲು ಫೋನ್ ಮಾಡಿದಿರಲ್ಲ, ಹಾ ಏನು ವಿಷಯ?
ಏನಿಲ್ಲ ನಾಗವರ್ಮ, ಆ ನೋಡು, ಆ ನನ್ನ ಪರಮವೈರಿ ರಾಜೇಶನ ಮನೆಯಲ್ಲಿ ಯಾವನೋ ಒಬ್ಬ ರೌಡಿ ಜಂಬಂದು ವಾಸವಾಗಿದ್ದಾನಂತೆ. ಆಹಾ, ಆ ವಿಷಯ ನಿನಗೇನಾದರೂ ಚೆನ್ನಾಗಿ ಗೊತ್ತಿದೆಯಾ?
ಸಾರಿ ಮಿಸ್ಟರ್ ಭದ್ರೇಗೌಡ, ಆ ವಿಷಯ ನನಗಿನ್ನೂ ಗೊತ್ತಿಲ್ಲ. ಅವನ್ಯಾರೋ, ಯಾವ ಊರಿನವನೋ, ಯಾವ ಕೆಲಸಕ್ಕಾಗಿ ಬಂದಿದ್ದಾನೋ ಅನ್ನುವುದು ಶೋಧ ಮಾಡುವುದೇ ಈ ನಾಗವರ್ಮನ ಮುಂದಿನ ಕೆಲಸ.
ನಮಸ್ಕಾರ ಸಾವಿರಹಳ್ಳಿ ಸಾಹುಕಾರ ಭದ್ರೇಗೌಡರಿಗೆ.
ಓಹೋ, ಯಾರು? ಆಹಾ, ಆಹಾ, ನನ್ನ ಪರಮ ವೈರಿ ಬಡಕುನ್ನಿ ರಾಜೇಶ. ಯಾಕೋ ರಾಜೇಶ, ಏನೋ ಅಪರೂಪವಾಗಿ ನೀನು ಇಂದು ಈ ಸಾವಿರಳ್ಳಿ ಸಾಹುಕಾರ ಭದ್ರೇಗೌಡನ ಅರಮನೆಯತ್ತ ನಿನ್ನ ಪಯಣ ಸಾಗಿ ಬಂದಿತ್ತಲ್ಲ. ಆಹಾ, ಯಾವ ಕಾರಣಕ್ಕಾಗಿ ಬಂದಿರಲೇ ಬಗಳ?
ನ್ಯಾಯವಾಗಿ ಈ ರೈತನ ಐವತ್ತು ಎಕರೆ ಆಸ್ತಿಯನ್ನು ನಿಮ್ಮಂತೆ ಮಾಡಿಕೊಂಡಿರುವುದಿಲ್ಲ, ಯಾವ ಕಾರಣಕ್ಕಾಗಿ ನಮ್ಮ ಆಸ್ತಿಯನ್ನು ನಿಮ್ಮಂತೆ ಮಾಡಿಕೊಂಡು ಮೊದಲು ಹೇಳಿ.
ದುಗ್ಗಾಣಿ, ಖಾತಾ ಬುಕ್ಕ ತೆಗೆದು ಓದಿ ಹೇಳು ಬಿಡಾಡಿ ಮಗನ ಲೆಕ್ಕ ಪತ್ರಿಕೆಯನ್ನು.
ನೋಡಪ್ಪ ತಮ್ಮ ರಾಜೇಶ, ಲೆಕ್ಕ ಪತ್ರ ಓದಿ ಹೇಳ್ತನು, ನಿನ್ನ ಎರಡು ಕಿವಿ ಜೋಟ್ ಬಿಟ್ಟು ಕೇಳ. ನೋಡಪ್ಪ, ನಿಮ್ಮ ಹೊಲದ ಪೈಪ್ಲೈನ್ಕ ಐವತ್ತು ಲಕ್ಷ ರೂಪಾಯಿ ಸಾಲ ತಗೊಂಡಿ, ನಮ್ಮ ಪೈಸಾ ಮಾಡ್ಬಿಡ್ತೀಯ ಮತ್ತ ನಮ್ಮ ಪಡ್ಕ. ಮತ್ತ ಬಾವಿ ಎರಡು ಸಾಕು ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡಿ, ಅದು ನೆನಪಾಕಿಲ್ಲ. ನೆನಪು ಇರಬೇಕು, ಯಾಕಂದ್ರೆ ಅರ್ಜಿ ಕೊಟ್ಟಿರ್ತೀವ, ನೆನಪು ಹಾಕಬೇಕು. ಅಂದಂಗ ಹತ್ತು ಲಕ್ಷ ರೂಪಾಯಿ ಎದಕ್ಕೆ ತಗೊಂಡಿ ಎದಕ್ಕೆ ತಗೊಂಡಿ ಗೊತ್ತಿಲ್ಲ ನಿನಗ? ಗೊತ್ತಿಲ್ಲ, ನನಗೆಲ್ಲ ಗೊತ್ತೈತಿ. ಅಂದಂಗ ಅವೆಲ್ಲ ಸ ಬಡ್ಡಿ ಎಲ್ಲ ಸಕ್ಕರೆ ಬಡ್ಡಿ ಸೇರ್ಕೊಂಡು ಒಂದು ಕೋಟಿ ರೂಪಾಯಿ ಐತ್ ನೋಡೆ ತಮ್ಮ ರಾಜೇಶ. ಶಾಕ್ ಆತನ? ಶಾಕ್ ಆಗಲೇಬೇಕಂತ ತಾನ ನಾ ತಪ್ಪು ಲೆಕ್ಕ ಹಾಕಿದ್ದೆ.
ಈಗ ಮಾಸ್ತರೇ, ನಮ್ಮ ತಾತ ಮುತ್ತಾತರು ನಿಮ್ಮ ಹತ್ತಿರ ವಯಸ್ಸಲ್ಲ ಇಪ್ಪತ್ತು ಲಕ್ಷ ರೂಪಾಯಿ, ಅದಕ್ಕೆ ಬಡ್ಡಿ ಮಾ ಬಡ್ಡಿ ಸೇರಿ ಒಂದು ಕೋಟಿ. ಇದು ಯಾವ ನ್ಯಾಯ ಮಾಸ್ತರೇ? ಸಾವುಕಾರೇ, ಇಷ್ಟೊಂದು ಸಾಲ ಒಯ್ಯಲು ಸಾಧ್ಯವಿಲ್ಲ. ಇದ್ರಲ್ಲಿ ಏನೋ ಮೋಸವಾದಂತೆ ಕಾಣಿಸುತ್ತದೆ. ದಯವಿಟ್ಟು ನಮ್ಮ ಹೊಲವನ್ನು ನಮಗೆ ಭೇಟಿ ಕೊಡಿ. ಅನ್ಯಾಯವಾಗಿ ರೈತನನ್ನು ಕಾಡಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳ.
ಸರಿಯಾದ ಮುಟ್ಟದಿರಿ ಸಾವಿರ ಸಾಹುಕಾರ ಪವಿತ್ರವಾದ ಈ ಪಾದಗಳನ್ನು. ನೀನೆಷ್ಟು ಹತ್ತು ಅಂಗಲಾಚಿ ಕಾಲಿಗೆ ಬೇಡ್ದು ಬೇಡಿಕೊಂಡರು ಆ ನಿನ್ನ ಐವತ್ತು ಎಕರೆ ಹೊಲ ನಿನಗೆ ಮರಳಿ ಬರಲಾರದು. ಹಾ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹಾಗೆ ಮಾಡಬೇಡಿ ಸಾಹುಕಾರೇ. ಒಂದು ಕೋಟಿ ಸಾಲಕ್ಕೆ ಐವತ್ತು ಎಕರೆ ಆಸ್ತಿಯನ್ನು ತೆಗೆದುಕೊಳ್ಳುವುದು ಇದು ನ್ಯಾಯವಲ್ಲ. ಇಂದಿನ ದಿನಮಾನಗಳಲ್ಲಿ ಭೂಮಿಯ ಕಿಮ್ಮತ್ತು ಹತ್ತರಿಂದ ಇಪ್ಪತ್ತು ಲಕ್ಷ ನಡೆದಿರಬಹುದು. ಬೇಕಾದರೆ ಹತ್ತು ಎಕರೆ ಆಸ್ತಿಯನ್ನು ಸಾಲದ ರೂಪಾಯಿ ತೆಗೆದುಕೊಳ್ಳಿ. ಇನ್ನೂರ ನಲವತ್ತು ಎಕರೆ ಆಸ್ತಿಯನ್ನು ನಮಗೆ ಬಿಟ್ಟು ಕೊಡಿ.
ಬಿಟ್ಟು ಕೊಡುವುದು ಬಿಟ್ಟು ಕೊಡಲು ಸಾಧ್ಯವಿಲ್ಲ. ನಿನ್ನ ತಾತ ಮುತ್ತಾತನವರು ಬರೆದ ಕೊಟ್ಟ ಕಾಗದ ಪತ್ರ ಸಮಯ ಮುಗಿದು ಹೋಗಿದೆ. ನೀನು ಎಷ್ಟೋ ಕಾಲಿಗೆ ಬಿದ್ದು ಅಂಗಲಾಚಿದರು ನಿನ್ನ ಹೊಲ ನಿನ್ನಂತೆ ಮರಳಿ ಆಗುವುದಿಲ್ಲ. ಬಂದ ದಾರಿಗೆ ಸುಂಕ ಎಂದು ತಿರುಡು ಹೊರಟು ಹೋಗಲೇ ಇಲ್ಲಿಂದ.
ಲೇ ರಾಜ, ಮರ್ಯಾದೆ ನೀವು ಹೊರಟು ಹೋದರೆ ಸರಿ, ಇಲ್ಲವಾದರೆ ಮಗನೇ ಗುಡ್ಡಿ ಹಿಡಿದು ವಾತು ಹೊರಗೆ ಹಾಕಬೇಕು ಮನೆಗಳು ಎತ್ತರ.
ಲೇ ಎತ್ತರ ಹೇಳೋ ಹುಚ್ಚ ಸೊಳೆ ಮಕ್ಕಳ್ರ್ಯಾ, ನಿಮ್ಮಂತ ಸ್ವಾರ್ಥ ಸೊಳೆ ಮಕ್ಕಳಿಂದ ಕಡೆಯಿಂದ ಕುತ್ತಿಗೆಸಿಕೊಂಡು ಹೊರಹೋಗಲು ರೈತ ಶತಮುರುಗನಲ್ಲ. ಎಷ್ಟು ದಿನ ಈ ಬಡವರ ಆಸ್ತಿಯನ್ನು ಹೆಜ್ಜೆ ಹಾಕೊಂಡು ಮೆರೆತರೆ ಬೇರೆ ಸಾಕು ಬೆಳೆಸಿದ ತಮ್ಮ ಹಸಿರು ಹೆಬ್ಬಲಿ ಹಾಗೆ ನಿಮ್ಮಂತ ದುಷ್ಟರನ್ನು ಸಂಹಾರ ಮಾಡಿ ನಿಮ್ಮೆಲ್ಲರ ಹಸಿರು ರಕ್ತವನ್ನು ಕುಡಿದು ಇಂದಿನ ನಾಳೆ ನಮ್ಮ ಆಸ್ತಿ ನಮಗೆ ಮರಳಿ ಬರುವಂತೆ ಮಾಡುತ್ತಾನೆ. ಈ ಮಾತನ್ನು ಈ ಭೂಮಿ ತಾಯಿ ಮೇಲೆ ಈ ಮಾತನ್ನು ನಿಮ್ಮ ಎದೆ ಗುಂಡಿಯಲ್ಲಿ ಬರೆದಿಟ್ಕೊಳ್ಳಿ. ಬರ್ತೇನೆ.
ಹೊರಟು ಹೋಗಲೇ ರಾಜ, ಹೊರಟು ಹೋಗು. ಈ ನರೇಂದ್ರ ಯಾರು ಮುಟ್ಟಿಲ್ಲ, ಮುಂದುಟ್ಟೋದಿಲ್ಲ. ನಿಮ್ಮ ತಮ್ಮ ಹಸಿರು ಎಪ್ಪದು ಆದ್ರೆ ಇವನು ರಾಜ ಅವನೇ.
ದಣಿಯಾರ, ಏ ಕುತ್ತ ಹಮಾರೆ ಗಲ್ಲಿ ಮೇ ಆಕೆ ಹಮಕು ದಕ್ಕೆ ದೇಖ ಯಾರ ಕ್ಯಾ ಕರೆ ತು? ಅಲ್ರಿ ದಣಿಯಾರ, ನಿಮ್ಮ ಮುಂದೆ ನಿಂತು ಮಾತಾಡಕ್ ಗಡ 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 ನಡ್ಗಾವ ಮಗ ಇವ. ಈಗ ನಿಮ್ಮ ಇದ್ರಿಗೆ ನಿಂತ ನಿಮಗ ದಮ್ಗೆ ಯಾಕೆ ಹೋದಲ್ರಿ ಅಪ್ಪ ದನಿಯಾರ.
ನೋಡು ತುಕಾಣಿ, ಇಷ್ಟು ದಿವಸ ಈ ಬಡಕುಂಡಿ ರಾಜ್ಯ ಈ ಸಾವಿರ ಹಳ್ಳಿ ಸಾಹುಕಾರ ಭದ್ರೇಗೌಡನೆಂದರೆ ಶಿರಬಾಗಿ ಸಲಾಂ ಹೊಡೆಯುತ್ತಾ ಬಂದಿದ್ದ. ಆದರೆ ಆದರೆ ಇಂದಿನ ದಿನ ನನ್ನ ಎದುರಿಗೆ ನಿಂತು ಎದೆಯನ್ನು ಒಪ್ಪಿಸಿ ಸೊಕ್ಕಿನಿಂದ ಮಾತನಾಡಿ ಹೋಗಿದ್ದಾನೆಂದರೆ ಈ ಸೊಕ್ಕಿನ ಸೂಳೆ ಮಗನನ್ನು ಸುಮ್ಮನೆ ಬಿಡುವುದಿಲ್ಲ. ನೋಡು ನರೇಂದ್ರ, ಇನ್ನು ಮುಂದೆ ಸೊಕ್ಕಿನಿಂದ ಮಾತನಾಡಿ ಹೋದ ಈ ಸೊಕ್ಕಿನ ಸೂಳೆ ಮಗನಿಗೆ ಈ ನಿನ್ನ ಹರಿತಾದ ಕತ್ತಿ ರುಚಿಯನ್ನು ತೋರಿಸಲೇಬೇಕು. ಅರ್ಥವಾಯಿತೆ?
ಓಕೆ ಬಾಸ್,
ಹಾ ನೋಡು ನಾಗವರ್ಮ, ಇಂದು ನನ್ನ ತಂಗಿ ಕೀರ್ತಿ ಬೆಂಗಳೂರಿಗೆ ಸ್ಕೂಲ್ ಕಲಿಯಲಿದ್ದಾಳಲ್ಲ, ಹಾ ಅವಳ ಅಕೌಂಟಿಗೆ ಒಂದ್ ಲಕ್ಷ ರೂಪಾಯಿ ಅರ್ಜೆಂಟ್ ಹಣ ಹಾಕಬೇಕೆಂದು ಫೋನ್ ಮಾಡಿ ಹೇಳಿದ್ದಾಳೆ. ಹಾ ನೋಡು, ಆದಷ್ಟೇ ಬೇಗನೆ ಹೋಗಿ ನರೇಂದ್ರ ಈ ಒಂದು ಲಕ್ಷ ರೂಪಾಯಿ ಹಣವನ್ನು ಅವಳ ಅಕೌಂಟ್ಗೆ ಹಾಕ್ತಾ ಹೋಗು.
ಆಗಲಿ ಬಾಸ್.
ದಣಿಯಾರ ನೋಡ್ರಿ, ಮತ್ತೆ ನೋಡೋಣ ಗುಂಡಿನ ಗಮ್ಮತ್ತ.
ಓಕೆ ತಲಾಟಿ.
ಕೋಟಿಗೊಬ್ಬ ಕೋಟಿಗೊಬ್ಬ ಎಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ
ಸುನಾಮಿ ಸುಂಟ್ರ ಗಾಳಿ ಬಿರುಗಾಳಿ ಯಾವಾಗಲೂ ಒಂದ್ ಬರೋದು. ಅದ್ ಬರ್ಬೇಕಾದ್ರೆ ಅದ್ರ ಭಯ ಇರುತ್ತೆ, ಬಂದು ಹೋದಾಗ ಅದ್ರ ಹವ ಇರುತ್ತೆ. ನಾ ಬರೋ ಮಟ್ಟ ಮಾತ್ರ ಬೇರೆ ಹವ, ನಾ ಬಂದ್ಮೇಲೆ ನಂದೇ ಹವ.
ಅನ್ರಿ, ಇವ್ರೆಲ್ಲರೂ ನಂದವ ನಿಂದವ ಅಂತ ಬಿಡ್ಕೋತಾರ. ಇವರೆಲ್ಲ ಸತ್ ಮ್ಯಾಗ ಯಾರ್ದವ? ಕಾಗಿದವ.